ಕೊಡ್ರಿ, ಕಡಿಮೆ ಬೇಡ. ಯಾಕಂದ್ರೆ ನಾವು ರೈತರು ಸರ, ತಿಂಗಳ ನಮ್ಗೆ ಪಗಾರ ಇಲ್ಲ. ಅದ ಬೆಳೆದಂತ ಬೆಳೆ ಮ್ಯಾಲ ನಮ್ಮ ಹೆಂಡ್ರು ಮಕ್ಕಳನ್ನು ಸಾಕಿ ನಿಮಗೂ ಅಂತೂ ತನ್ನ ಕೊಟ್ಟ ನಾವು ಹೆಂಗೋ ಬದುಕಾತದ. ಆ ಬದುಕಾಕ ನಮ್ಗೆ ಅವಕಾಶ ಮಾಡ್ಕೊಡ್ರಿ. ನಿಮಗೆ ವಿನಂತಿ ಮಾಡ್ಕೋತ ನಾ ರೈತರ ಬದಲು.
ಮತ್ತೆ ಸರ್, ಇದು 12 ತಿಂಗಳನ್ನು ಏಕ ಚಾಲು ಐತ್ರಿ ನುಕ್ಸಾನ್. ಇದ 2 ತಿಂಗಳ 3 ತಿಂಗಳ ಪೈಲ ಹಿಂಗ ಆಗತೈತ್ರಿ. ಅದ್ರ ಪರಿಸ್ಥಿತಿ ಈಗ ಇಲ್ರಿ. ಅದು ಕಾಡ್ಕೋನು, ಹಂದಿ ಇಂತಾವ್ ಏನ್ ಪ್ರಾಣಿ ಅದಾವಲ್ಲ, ಅವ್ 12 ತಿಂಗಳ ಏಕ ಚಾಲು ಐತ್ರಿ. ಹಿಂಗಾಗಿ ನಾವು ಎಷ್ಟ 24 ಎಷ್ಟ ಅಂತ ಕಾಯೋದು, ಕಾದ್ರನು ಅವತ್ ಹಿಂದ ಹೋಗದವ್ರಿ. ಅದ್ರ ಸಲುವಾಗಿ ನಮಗ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತ್ರಿ ನಮ್ಮ ತಾಲೂಕಿನಾಗ.
ಆಮೇಲೆ ಅದಕ್ಕೆ ಬೆಳಕು ಬೇಕು ಸರ, ಬೆಳಕು ವಿದ್ಯುತ್ನವ್ರು ಕಾಡ್ತಾರೆ.
ಅದ್ರ ವಿದ್ಯುತ್ ನಾವು ಕಾಡ್ತಾರ.
ವಿದ್ಯುತ್ನವ್ರಿಗೆ ರಾತ್ರಿ ನಮ್ಗೆ 10ರಿಂದ ಬೆಳಗಿನ 5ರ ಮಟ್ಟ ಕರೆಂಟ್ ಕೊಡಪ್ಪ, ಆ ಬೆಳಕಿನಾಗ ನಾವು ಬ್ಯಾಟ್ರಿ ಹಿಡಿದು ಕಾಯ್ತೇವು, ಆ ಪ್ರಾಣಿಗಳನ್ನ ಅಲ್ಲಿ ಬೆಳಕಿದ್ರೆ ಬರಂಗಿಲ್ಲ ಅಂತಂದ್ರ ನಾವು ಕೊಡಂಗಿಲ್ಲ.
ಏನ್ರಿ ನಾವು ಬಂದ್ ನಿಂದ್ರಾಕ ಅನುಕೂಲ ಆಗ್ತದೆ.
ಅವರು ರಾಜಕಾರಣಿ ಮಾಡಕತ್ತಾರ ಅಲ್ಲಿ. ನಾವು ಹೆಂಗ ಬದುಕೋಣ ಸರ್ ಅಲ್ಲಿ?
ಕರೆಕ್ಟ್ ರಾತ್ರಿ 10 ಗಂಟೆಗೆ ತೆಗಿತಾರೋ, ಮುಂಜಾನೆ 6ಕ್ಕೆ ಹಾಕ್ತಾರೆ. ರಾತ್ರಿ ಎಕ್ದಮ್ ಎಲ್ಲ ಕತ್ತಲ ರೀ. ನಾವು ಹೋಗಾಕನು ಅನುಕೂಲ ಇಲ್ಲ, ಅಲ್ಲೇ ಇರಾಕನು ಅನುಕೂಲ ಇಲ್ಲ. ಮತ್ತೆಲ್ಲ ಸುತ್ತಮುತ್ತಲೇ ಕಾಡ ಇರ್ತೈತ್ರಿ. ಮನಿಗ್ ಹೋಗೋದು ಹೊಲಕ್ ಹೋಗೋದು ಸಮಸ್ಯೆನ. ಹಿಂಗ ಎಲ್ಲ ಭಾಳ ಸಮಸ್ಯೆ ಆಗದವ್ರಿ.
ನೋಡಿ ಸರ, ಹೆಚ್ಚು ನಿಮ್ಮ ಇಲಾಖೆದವ್ರು ನೌಕರಿ ಮಾಡೋದನ್ನ ಆ ಕಡೆ ಭಾಗದಾಗ, ದಟ್ಟವಾದ ಅರಣ್ಯ ಭಾಗದಾಗ, ಈ ಕಡೆ ಪೂರ್ವ ಭಾಗದಾಗ ಏನು ಮಾಡತ್ತಿಲ್ಲ. ಅಲ್ಲಿ ಪರಿಸ್ಥಿತಿ ಆ ಜನರ ನಾಡಿ ಮಿಡಿತ ಏನನ್ನೋದು ಅಲ್ಲಿ ನೌಕರಿ ಮಾಡೋರಿಗೆ, ರೈತರ ಮಕ್ಕಳಿಗೆ, ಇಲಾಖೆದವ್ರಿಗೆ ಗೊತ್ತೈತಿ. ಇನ್ನು ಮುಂದೆ ಆ ಯಾವುದೂ ತೊಂದರೆ ಬರ್ದಂಗೆ ತಾವು DFO ಸಾಹೇಬರು, ಮೇಲ್ ಅಧಿಕಾರಿ, ಜಿಲ್ಲಾದೊಂದು ಹೆಡ್ ಆಫೀಸರ್ ಇದ್ರಿ, ನೀವು ನೋಡ್ಕೊಂಡ ಆ ರೈತರ ಕಷ್ಟ ಭಾವನೆಗಳನ್ನ ಹೋಗಲಾಡಿಸ್ಬೇಕಂತೇಳಿ ತಮಗೆ ಈ ಮೂಲಕ ವಿನಂತಿ ಮಾಡ್ಕೋತಾನೆ. ಮತ್ತೆ ಇದನ್ನ ಏನಾರ ನೀವು ಬೇಸಿಕ್ ಕಾಲದಾಗ ಹಂತ ಹಂತವಾಗಿ ನೀವು ಕ್ರಮ ತಗೊಲಿಲ್ಲಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟ ಕೈಗೊಳ್ತೇವು. ಇಂದ ಅವ್ನು ನೀವು ಸರ್ಕಾರ ಮುಖಾಂತರ ನಮ್ಮನ್ನ ಎಲ್ಲಿ ಹಾಕಾಕು, ಇಲ್ಲೂ ಸಾಯತ್ತವ್ರೆ, ಇನ್ನು ಅಲ್ಲಿ ಹೋಗು ಸಾಯ್ತವ್ ನಾವು, ಹಿಂಗೂ ಸಾಯತ್ತವು, ಹಂಗ್ರ ಸಾಯವ್ ನಿನ್ನ.
ಎರಡು.
ಒಟ್ಟು ನಾವು ಪರಿಹಾರ ನಾವು ತಗೊಂಡ ಹೋಗವ್ರಿ. ನಮಗೆ ಶಾಶ್ವತ ಪರಿಹಾರ ಬೇಕಾಗಿದೆ. ದಯವಿಟ್ಟು ವಿನಂತಿ ಮಾಡ್ಕೋತೇನೆ ಸರ್. ನಮಗೊಂದು ಮನವಿ ರೀ. ಮೊನ್ನೆ ಒಂದು ಸ್ವಲ್ಪ ಈಗ ಕೊಟ್ಟಿದ್ನಿ, ಈಗೂ ಒಂದು
ಅಷ್ಟ್ರು ಬರ್ರಿ ಹಿಂಗೆ.
ಹಾಂ, ಆ ಸೈಡ್ ಬರ್ರಿ. ಯಾವ
ಆ ಸೈಡ ನಿಂದಿರ್ರಿ ನಮ್ಗೆ
ಸಿಕ್ಕವ.
ನಮಗೊಂದು ಹಿಂದಿಂದ ರಿಸೀಟ್ ಕೊಡು ಸರ. ಸ್ವಲ್ಪ ರೈತರು ಅಲ್ಲೇ ಇದ್ರಿ ಹಿಂದೆ ಎಲ್ಲ ರೈತರು ಸ್ವಲ್ಪ ಸೈದು ಮಾಡಿಬಿಡ್ರಿ ಅವ್ರು.
ಕೊಡ್ರಿ, ಅದನ್ನು ರಿಸಿಪ್ಟ್ ಕೊಡ್ರಿ. ಓಕೆ, ಕೊಡು.
ಸಹಿ ಅದಾವು ರೈತರು ಹಿಂದೆಲ್ಲ ಹೆಸರು ಬರಸ್.